ಅಪ್ಪು ಸರ್ ಯಾವತ್ತಿಗೂ ಇನ್ಸ್ಪಿರೇಷನ್ನೇ ಇವಾಗಲೂ ನೆನಪಾಯ್ತು ನನ್ನದು ಫಸ್ಟ್ ಡ್ಯಾನ್ಸ್ ಅಂತ ಪರ್ಫಾರ್ಮ್ ಮಾಡಿದ್ದು ತಾಲಿಬಾನ್ ಅಲ್ಲ ಸಾಂಗಿದೆ ಸ್ಟೇಜ್ ಮೇಲೆ ಸೊ ನಾ ಕಲ್ತಿರೋದಾಗಲಿ ಆ್ಯಂಡ್ ನಾನು ಇಷ್ಟಪಡೋದಾಗಲಿ ಅಪ್ಪು ಸರ್ ಅಪ್ಪು ಸರ್ನ ನೋಡಿನೇ ಇನ್ಸ್ಪೈರ್ ಆಗಿದ್ದು ನಮ್ಮ ಫಸ್ಟ್ ಮೂವಿಯಲ್ಲಿ ಚಿಕ್ಕಬೋರಮ್ಮ ಅಂತ ಒಂದು ಸಾಂಗ್ ಇದೆ ಅದು ಹಾಡ್ಬೇಕಾದ್ರೆ ಅಪ್ಪು ಸರ್ ಕೇಳಿದೆ ನಿಮ್ಮ ಸಿನಿಮಾದಲ್ಲೇ ಪ್ರತಿ ಸಿನಿಮಾಗೂ ನೀವು ಒಂದು ಲೆವೆಲ್ ಮೇಲೆ ಹೋಗ್ತಿರಲ್ಲ ಸರ್ ಲೈಕ್ ಹಿಂಗೆ ಅಂತ ಸೊ ಅವ್ರು ಹೇಳಿದ್ರು ಅಪ್ಪು ಸರ್ ನನಗಿನ್ನೂ ಮಾತು ನೆನಪಿದೆ ನನ್ನ ಫ್ಯಾನ್ಸ್ ಆಗಲಿ ಮತ್ತು ಕನ್ನಡ ಚಿತ್ರ ಪ್ರೇಮಿಗಳಾಗಲಿ ಅವ್ರು ಕೂಡ ಒಂದೊಂದು ರೂಪಾಯಿಗೂ ಮೋಸ ಆಗಬಾರ್ದು ಎವ್ರಿ ಮೂವಿ ನಾನು ಅಷ್ಟು ಎಫರ್ಟ್ಸ್ ಆಗಿ ಹೊಸ ಟ್ರೈ ಮಾಡ್ತೀನಿ ಅಂತ ಸೊ ಅಂಥ ಲೆಜೆಂಡು ಆ್ಯಂಡ್ ಕರ್ನಾಟಕ ಕರ್ನಾಟಕದ ಒಂದು ಒನ್ ಆಫ್ ದಿ ಮೇರು ನಟ ಅವರೇನೆ ಅಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಬೇಕಂದ್ರೆ ಅಷ್ಟು ಪ್ರಾಕ್ಟೀಸ್ ಮಾಡಬೇಕಂದ್ರೆ ನಿಮ್ಮಂತ ಎಂಟ್ರೆಸ್ಟ್ ಎಷ್ಟು ಮಾಡಬೇಕು ಅಂತ ಅನ್ಸುತ್ತೆ ಸೊ ಪ್ರತಿ ಸಲ ಎಲ್ಲೋ ಕಂಫರ್ಟ್ ಅಥವಾ ಏನೋ ಒಂದು ಆರಾಮಾಗ್ತಿದ್ದೀವಿ ಅಂತ ಅಪ್ಪು ಸರ್ ಮಾತು ಕೇಳುತ್ತೆ ಸೊ ದೀಸ್ ಆಲ್ವೇಸ್ ಅನ್ ಇನ್ಸ್ಪಿರೇಷನ್ ಅಪ್ಪು ಸರ್ ಲಿವ್ ಸಾನ್ ಯಾವಾಗಲೂ ಇರ್ತಾರೆ ಅವ್ರು ನಮ್ಮ ಜೊತೆ ಅಪ್ಪು ಸರ್ ಯಾವತ್ತಿಗೂ ಇನ್ಸ್ಪಿರೇಷನ್ನೇ ಇವಾಗಲೂ ನೆನಪಾಯ್ತಾರೆ ನಮ್ಮದು ಫಸ್ಟ್ ಡ್ಯಾನ್ಸ್ ಅಂತ ಪರ್ಫಾರ್ಮ್ ಮಾಡಿದ್ದು ತಾಲಿಬಾನ್ ಅಲ್ಲ ಸಾಂಗಿದೆ ಸ್ಟೇಜ್ ಮೇಲೆ ಸೊ ನಾ ಕಲ್ತಿರೋದಾಗಲಿ ಆ್ಯಂಡ್ ನಾನು ಇಷ್ಟಪಡೋದಾಗಲಿ ಅಪ್ಪು ಸರ್ ಅಪ್ಪು ಸರ್ನ ನೋಡಿನೇ ಇನ್ಸ್ಪೈರ್ ಆಗಿದ್ದು ನಮ್ಮ ಫಸ್ಟ್ ಮೂವಿಯಲ್ಲಿ ಚಿಕ್ಕಬೋರಮ್ಮ ಅಂತ ಒಂದು ಸಾಂಗ್ ಇದೆ ಅದು ಹಾಡ್ಬೇಕಾದ್ರೆ ಅಪ್ಪು ಸರ್ ನಾನು ನಿಮ್ಮ ಸಿನಿಮಾದಲ್ಲೇ ಪ್ರತಿ ಸಿನಿಮಾಗೂ ನೀವು ಒಂದು ಲೆವೆಲ್ ಮೇಲೆ ಹೋಗ್ತಿರಲ್ಲ ಸರ್ ಲೈಕ್ ಹಿಂಗೆ ಅಂತ ಸೊ ಅವ್ರು ಹೇಳಿದ್ರು ಅಪ್ಪು ಸರ್ ನನಗಿನ್ನ ಮಾತು ನೆನಪಿದೆ ನನ್ನ ಫ್ಯಾನ್ಸ್ ಆಗಲಿ ಮತ್ತು ಕನ್ನಡ ಚಿತ್ರ ಪ್ರೇಮಿಗಳಾಗಲಿ ಅವ್ರು ಕೂಡ ಒಂದೊಂದು ರುಪಿಗೂ ಮೋಸ ಆಗಬಾರ್ದು ಎವ್ರಿ ಮೂವಿ ನಾನು ಅಷ್ಟು ಎಫರ್ಟ್ಸ್ ಹಾಕಿ ಹೊಸ ಟ್ರೈ ಮಾಡ್ತೀನಿ ಅಂತ ಸೊ ಅಂಥ ಲೆಜೆಂಡು ಆ್ಯಂಡ್ ಕರ್ನಾಟ ಕರ್ನಾಟಕದ ಒಂದು ಒನ್ ಆಫ್ ದಿ ಮೇರು ನಟ ಅವರೇನೇ ಅಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಮಾಡಬೇಕಂದ್ರೆ ಅಷ್ಟು ಪ್ರಾಕ್ಟೀಸ್ ಮಾಡಬೇಕಂದ್ರೆ ನಿಮ್ಮಂಥ ಯಂಗ್ಸ್ಟರ್ಸ್ ಎಷ್ಟು ಮಾಡಬೇಕು ಅಂತ ಅನ್ಸುತ್ತೆ ಸೊ ಪ್ರತಿ ಸಲ ಎಲ್ಲೋ ಕಂಫರ್ಟ್ ಅಥವಾ ಏನೋ ಒಂದು ಆರಾಮಾಗ್ತಿದೀವಿ ತಕ್ಷಣ ಅಪ್ಪು ಸರ್ ಮಾತು ಕೇಳುತ್ತೆ ಸೊ ಈಸ್ ಆಲ್ವೇಸ್ ಅನ್ ಇನ್ಸ್ಪಿರೇಷನ್ ಅಪ್ಪು ಸರ್ ಲಿವ್ಸ್ ಆನ್ ಯಾವಾಗಲೂ ಇರ್ತಾರೆ ಅವ್ರು ನಮ್ಮ ಜೊತೆ